ಪ್ರಸಿದ್ಧಿಯಾಗಿದೆ. ನಂದಿ ಬೆಟ್ಟದ ಪಾಲಾರ್ ನದಿ ಇಲ್ಲಿ ಹರಿದಾಗ ಮಾತ್ರನೇ ಕೋಡಿ ಹೋಗುತ್ತೆ ಅಂತ ಒಂದು ಪ್ರಸಿದ್ಧತೆ ಹೊಂದ್ಕೊಂಡಿದೆ. ಅದರ ಜೊತೆಯಲ್ಲಿ ಶುಕ್ರವಾರ ಬಿಟ್ಟರೆ ವಿಶೇಷವಾಗಿ ಮಂಗಳವಾರ ಮಾತ್ರನೇ ಬೇತಮಂಗಲ ಕೆರೆ ಕೋಡಿ ಹರಿಯೋದು. ಸೊ ನಿನ್ನೆ ನಾವು ಬಂದಾಗ ಅದು ತುಂಬ ಪ್ರಕೃತಿನೇ ಬಹಳ ವೈಭವ ಕಾಣ್ತಾ ಇತ್ತು. ನೆನ್ನೆ ನಾವು ನೀರು ಹರಿದು ಬರ್ತಾ ಇದ್ದಿದ್ದು ರಭಸನ ನೋಡಿದಾಗ ಅದರ ವೈಭವ ಕಣ್ ತುಂಬ್ಕೊಳ್ಳೋಂಗಾಗ್ತಿತ್ತು. ಇವತ್ತು ಕೂಡ ಅಷ್ಟೇ ಪ್ರಶಾಂತವಾಗಿರುವಂಥ ಪ್ರಕೃತಿನ ನೋಡೋದಕ್ಕೆ ಬಹಳ ಸೌಂದರ್ಯವಾಗಿದೆ. ಇದನ್ನು ಆರಾಧಿಸ್ತಾ ಇದ್ದೀವಿ. ಪ್ರಕೃತಿನೇ ದೇವರು ಅನ್ನುವಂಥ ಒಂದು ಪರಿಕಲ್ಪನೆ ಆಗ್ತಾ ಇದೆ, ಅನುಭವ ಆಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾಗದಲ್ಲಿ ರೈತರಿಗೆ ಮಳೆ ಅನ್ನೋದು ಬಹಳ ವಿಶೇಷ. ಮಳೆ ಬಂದ್ರೇ ನಮ್ಮ ರೈತರು ಸಮೃದ್ಧಿಯಾಗಿ ಬೆಳೆನ ಬೆಳೆಯೋಕ್ಕಾಗೋದು. ಇವತ್ತು ಆ ತಾಯಿಗೆ ಪೂಜೆ ಮಾಡಿದ್ದೀವಿ. ನಾವು ಮೈಸೂರಲ್ಲಿ ಕಾವೇರಿ ದೇವತೆನ ಅಥವಾ ತಾಯಿನ ಆರಾಧಿಸ್ತಾರೆ. ನಮ್ಮ ಭಾಗದಲ್ಲಿ ಮಳೆ ಬಂದಾಗ ಇದೇ ನಮ್ಗೆ ವೈಭವ, ಇದೇ ನಮ್ಮ ದೇವರು. ಅದಕ್ಕೆ ಗಂಗಾ ತಾಯಿ ಪೂಜೆ ಮಾಡಿದ್ದೀವಿ, ಆರಾಧಿಸಿದ್ದೀವಿ. ರೈತರನ್ನ ಸಮೃದ್ಧಿಯಾಗಿ ಕಾಪಾಡು ಅಂತಂದ್ಬಿಟ್ಟು ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ದೇವ್ರಿಗೆ ನಾವು ಇದನ್ನು ಅರ್ಪಿಸಿದ್ದೀವಿ. ಈ ಪ್ರಕೃತಿ ವೈಭವ ಗಿಳಿ ಸೌಂಡ್ ಮಾಡ್ತಾ ಇದೆ ಈ ಜಾಗದಲ್ಲಿ. ನಾವೆಲ್ಲೂ ಇವತ್ತು ಈ ಥರ ವಿಶೇಷವಾಗಿರುವಂಥದ್ದು ನೋಡಲ್ಲ. ನಮಗೆ ಮೊದಲು ಅನುಭವ ಕೂಡ ಆಗ್ತಾ ಇರಲಿಲ್ಲ ಚಿಕ್ಕವರಿದ್ದಾಗ. ಈಗ ಸ್ವಲ್ಪ ಸ್ವಲ್ಪನೇ ಅರ್ಥ ಆಗ್ತದೆ. ಒಂದು ತಿಂಗಳಿಂದ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಓಡಾಡ್ತಾ ಇದ್ವಿ. ಆವಾಗ ಈ ಪ್ರಶಾಂತತೆ, ಈ ಪ್ರಕೃತಿಯಲ್ಲಿ ಈ ವೈಭವ ಕಾಣ್ತಾ ಇರಲಿಲ್ಲ. ಗೊತ್ತಿಲ್ಲ, ಒಂದು 2-3 ದಿನಗಳಿಂದ ಮಳೆ ಬರ್ತಾ ಬರ್ತಾ ಬೇತಮಂಗಲ ಕೆರೆ ನೀರು ತುಂಬಿರುವಂಥದ್ದು, ಇಷ್ಟು ಪ್ರಶಾಂತತೆ ಇರುವಂಥ ವಾತಾವರಣ, ಇದೇ ಒಂದು ಪ್ರಕೃತಿಯ ಒಂದು ವೈಭವ ಅಥವಾ ದೇವರಿದ್ದಾರೆ ಅನ್ನುವಂಥದ್ದನ್ನು ನಮಗೆ ಪ್ರಕೃತಿನೇ ದೇವರು ಅನ್ನುವಂಥ ಅನುಭವ ಆಗ್ತಾ ಇದೆ. ತಾಯಿಗೆ ಬಾಗಿನ ಅರ್ಪಿಸಿದೀವಿ. ಎಲ್ಲ ರೈತರನ್ನು ಕಾಪಾಡು ಅಂತ ಅಂದ್ಬಿಟ್ಟು, ಸಮೃದ್ಧಿಯಾಗಿ ಎಲ್ಲರನ್ನೂ ಕಾಪಾಡುವಂಥ ಬಾಗಿನ ಅರ್ಪಿಸಿದ್ವಿ.
ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಹೇ ಗಲ್ಲೆಂದೆ ಜಾಕುತಮ್ಮ ಜಗ್ಗನ
ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದೆ ಜಾಕುತಮ್ಮ.
ನಂದಿ ಬೆಟ್ಟದ ಮೇಲೆ ಮಿಂಚೊಂದು ಮಿಂಚಿತೋ,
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 ಮುಳುಬಾಗಲ ಬೆಟ್ಟವೇನು ಮೋಡವೇನೋ ಇಳಿಯಿತೋ,
ಮುಳುಬಾಗಲ ಬೆಟ್ಟ ಮೇಲೆ ಮೋಡವೇನೋ ಇಳಿಯಿತೋ,
ಅವನಿ ಬೆಟ್ಟ ಮೇಲೆ ಹೊಳೆಯಾಗಿ ಹರಿಯಿತೋ.
ಜಗ್ಗನ ಕಾತೈತಮ್ಮ ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲಂದೆ ಚಾಕುತಮ್ಮ.
ಕೋಲಾರ ಕೆರೆಗಳೆಲ್ಲ ಕೋಡಿ ಹರಿಯುತ್ತಿದೆಯಲ್ಲೋ. ಕೋಲಾರ ಕೆರೆಗಳೆಲ್ಲ ಕೋಡಿ ಹರಿಯುತ್ತಿದೆಯಲ್ಲೋ.
ಆ ಕೆರೆಯು ಈ ಕೆರೆಯೋ ಮಾತಾಡ್ತಾ ಇದೆಯಲ್ಲೋ.
ಗಂಗಟ್ಟ ಕೆರೆಯೇನೋ
ಇದೆಯಲ್ಲೋ.
ನಿಲುಪನಹಳ್ಳಿ ಕೆರೆಯೇನೋ ಚೆಲ್ಲಾಡ್ತಾ ಇದೆಯಲ್ಲೋ.
ಕಂಬಳ್ಳಿ ಕೆರೆಯೇನೋ ತಾರಾಡ್ತಾ ಇದೆಯಲ್ಲೋ.
ಆವಣಿ ಕೆರೆಯೇನೋ ಅದೃಸ್ತಾ ಇದೆಯಲ್ಲೋ.
ಆವಣಿ ಕೆರೆಯೇನೋ ಅದೃಸ್ತಾ ಇದೆಯಲ್ಲೋ.
ಚಿಗರಾಪುರ ಕೆರೆಯೇನೋ ಚೆಲ್ಲಾಡ್ತಾ ಇದೆಯಲ್ಲೋ.
ಜಗ್ಗನ ಕಾತೈತಮ್ಮ.
ಏ ರಂಗು ರಂಗು
ರೆಕ್ಕೆಯ ರಾಮಣ್ಣನ ಹುಂಜ ಕಲ್ಲಂದೆ ಚಾಕು ತಮ್ಮ.
ಚಿಗುರಾಪುರ ಕೆರೆ ಏನೋ ಚಲ್ಲಾಡ್ತಾ ಇದೆಯಲ್ಲೋ.
ಚಿಗರಾಪುರ ಕೆರೆ ಏನೋ ಚೆಲ್ಲಾಡ್ತಾ ಇದೆಯಲ್ಲೋ.
ಚಿಗುರಾಪುರ ಕೆರೆ ಏನೋ ಚಲ್ಲಾಡ್ತಾ ಇದೆಯಲ್ಲೋ.
ಚಿಗರಾಪುರ ಕೆರೆ ಏನೋ ಚೆಲ್ಲಾಡ್ತಾ ಇದೆಯಲ್ಲೋ.
ಬೇತಮಂಗಲ ಕೆರೆ ಏನೋ ಬಾಬಾ ಅಂತಿದೆಯಲ್ಲೋ.
ಚಕ್ಕನ ಕಾತೈತಮ್ಮ.
ಏ ಬೇತಮಂಗಲ ಕೆರೆ ಏನೋ ಬಾಬಾ ಅಂತಿದೆಯಲ್ಲೋ.
ಬೇತಮಂಗಲ ಕೆರೆ ಏನೋ ಬಾಬಾ ಅಂತಿದೆಯಲ್ಲೋ.
ಬಡಮಾಕಲ ಕೆರೆ ಏನೋ ಬಿರಬಿರನೆ ಹೋಯಿತೋ.
ಚಕ್ಕನ ಕಾತೈತಮ್ಮ.
ಏ ಬಡಮಾಕಲ ಕೆರೆ ಏನೋ ಬಿರಬಿರನೆ ಹೋಯಿತೋ.
ಬಡಮಾಕಲ ಕೆರೆ ಏನೋ ಬಿರಬಿರನೆ ಹೋಯಿತೋ.
ಮುತ್ತೂರು ಕೆರೆ ಏನೋ ಮುಸುಕಾಕಿ ಹರಿಯಿತೋ.
ಚಕ್ಕನ ಕಾತೈತಮ್ಮ.
ಏ ಮುತ್ತೂರು ಕೆರೆ ಏನೋ ಮುಸುಕಾಕಿ ಹರಿಯಿತೋ.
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 ಸಾಗರ ಕೆರೆ ಏನೋ ಪುಸುಗುಡುತ್ತಾ ಇದೆಯಲ್ಲೋ.
ಚಕ್ಕನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದೆ ಚಾಕು ತಮ್ಮ. ಚಕ್ಕನ ಕಾತೈತಮ್ಮ. ರಂಗು ರಂಗು ರೆಕ್ಕೆಯ ರಾಮಣ್ಣನ ಹುಂಜ ಗಲ್ಲಂದೆ ಚಾಕು ತಮ್ಮ. ಚಕ್ಕನ ಕಾತೈತಮ್ಮ. ರಂಗು ರಂಗು.
పురుషం పశం తం యజ్ఞం పరిషిక్రో.
శ్రీలక్ష్మీనారాయణ ధ్యాన సావధాన.
ಯಜ್ಞೇನ ಯಜ್ಞಮಯಜಂತಿ ದೇವಾಃ ತಾನಿ ಧರ್ಮಾಣಿ ಧಾರಯನ್ ವಿಷ್ಣೋರ್ಕರ್ಮಾಣಿ ಯತೋ
ಅಲ್ಲೇ ಜೋರಿದೆ, ಅಲ್ಲೇ ಜೋರಿದೆ.
ಈ ದೇಶ, ಈ ರಾಜ್ಯ ಎಲ್ಲ ಸುಭಿಕ್ಷವಾಗಿರಲಿ ಅಂತ ಹೇಳಿ ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಅಕ್ಷತೆಯನ್ನು ಹಾಕಿ ನಮಸ್ಕಾರಾಂ ಸಮರ್ಪಯಾಮಿ. ಪ್ರಾರ್ಥನಾಂ ಕರೋಮಿ.
ದೇವ್ರನ್ನ తీసుకోండా అశోక్.
ದೇವತಾಮೂರ್ತಸ್ಯ ವಿಜೇಂದ್ರ ಸ್ವಾಮಿ ಅನುಗ್ರಹ ಸಿದ್ಧ್ಯರ್ಥಂ ಸರ್ವದೋಷ ಪರಿಹಾರಾರ್ಥಂ ಸರ್ವಕಾರ್ಯಾನುಕೂಲತಾ ಸಿದ್ಧ್ಯರ್ಥಂ ಸರ್ವದುಷ್ಟಜನಪೀಡಾ ಪರಿಹಾರ ಯಜ್ಞರಾಜಾಯ ನಮಃ ಓಂ ಕೇಶವಾಯ ನಮಃ ಓಂ ನಾರಾಯಣಾಯ ನಮಃ ಓಂ ಮಾಧವಾಯ ನಮಃ ಓಂ ಗೋವಿಂದಾಯ ನಮಃ ಓಂ ವಿಷ್ಣವೇ ನಮಃ ಓಂ ತ್ರಿವಿಕ್ರಮಾಯ ನಮಃ ಓಂ ವಾಮನಾಯ ನಮಃ ಓಂ ಶ್ರೀಧರಾಯ ನಮಃ ಓಂ ಋಷಿಕೇಶಾಯ ನಮಃ ಓಂ ಪದ್ಮನಾಭಾಯ ನಮಃ ಓಂ ದಾಮೋದರಾಯ ನಮಃ ಓಂ ಸಂಕರ್ಷಣಾಯ ನಮಃ ಓಂ ನಮಃ ಓಂ ಅಚ್ಯುತಾಯ ನಮಃ ಓಂ ಕೃಷ್ಣಾಯ ನಮಃ ಓಂ ಶ್ರೀಹರೇ ನಮಃ ಓಂ ಜನಾರ್ದನಾಯ ನಮಃ ಓಂ ಉಪೇಂದ್ರಾಯ ನಮಃ ಓಂ ಹರೇ ನಮಃ ಓಂ ಶ್ರೀಕೃಷ್ಣಾಯ ನಮಃ ಓಂ ವಿಭುವೇ ನಮಃ ಓಂ ಜಗದೀಶ್ವರಾಯ ನಮಃ ಓಂ ಶ್ರೀ ವೆಂಕಟೇಶಾಯ ನಮಃ ಓಂ ಓಂ ಪ್ರಕೃತೆ ನಮಃ ಓಂ ವಿಕೃತೆ ನಮಃ ಓಂ ವಿದ್ಯಾಯ ನಮಃ ಓಂ ಸರ್ವಭೂತಪ್ರದಾಯ ನಮಃ ಓಂ ಶುದ್ಧಾಯ ನಮಃ ಓಂ ಪರಮಾತ್ಮಕೆ ನಮಃ ಓಂ ವಾಚಲಾಯ ನಮಃ ಓಂ ಪದ್ಮಾಲಯ ನಮಃ ಓಂ ಪದ್ಮನೇ ನಮಃ ಓಂ ಪುಣ್ಯಕಾಂತಾಯ ನಮಃ ಓಂ ಸುಪ್ರಸನ್ನಾಯ ನಮಃ ಓಂ ಪ್ರಸಾದ ವಿಮುಖಾಯ ನಮಃ ಓಂ ಚಂದ್ರವದನಾಯ ನಮಃ ಓಂ ಚಂದ್ರ ಸಹೋದರೇ ನಮಃ ಓಂ ಚಂದ್ರರೂಪಾಯ ನಮಃ ಓಂ ಇಂದಿರಾಯ ನಮಃ ಓಂ ಇಂದ್ರಶೀತಲಾಯ ನಮಃ ಓಂ ಆಹ್ಲಾದಕರ್ಷೇ ನಮಃ ಓಂ ಪುಷ್ಟೇ ನಮಃ ಓಂ ಶಿವಾಯ ನಮಃ ಓಂ ಸತ್ಯೇ ನಮಃ ಓಂ ಸತ್ಯೇ ನಮಃ ಓಂ ವಿಮಲಾಯ ನಮಃ ಓಂ ವಿಶ್ವಜನನಿ ತುಷಾ.
ఆవాహితపంచదేవతాభ్యో నమః. కర్పూరనీరాం దర్శయామి. అన్యాభవ్యాంతార్థసిద్ధిరస్తు మనసావిష్టాభిసిద్ధిరస్తు మనోవాంఛితాభివృద్ధిరస్తు.
ಹಿಂದೆ ಹಿಂದೆ ಬೇಡ.
ಈ ಕಡೆ ಬರ್ರಿ, ಹಿಂದೆ ಈ ಕಡೆ ಬರ್ರಪ್ಪ ಮೇಡಮ್, ಈ ಕಡೆ ಬಂದ್ಬಿಡ್ರಿ.
చెప్పులేసుకొని ఎట్లా దేవునికి మొక్కుంటారు?
వీడియో ಮಾಡ್ಕೊಂಡು.